ಆತ್ಮೀಯ ವೀಕ್ಷಕರೇ, ಏಳನೇ ವೇತನ ಆಯೋಗದ ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಒಂದು ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ and also request please like this video, subscribe to my channel and turn on the bell icon for all the latest update. Karnataka ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಕುರಿತು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಡೇ ಬೈ ಡೇ ಏನಾದರೂ ಒಂದು ಅಪ್ಡೇಟ್ ಬರ್ತಾ ಇದೆ ಬಹಳಷ್ಟು ಸೋರ್ಸಸ್ಗಳಿಂದ. ಸೊ ಆ ಒಂದು ಸೋರ್ಸಸ್ಗಳಿಂದ ಬಂದಿರುವ ಮಾಹಿತಿ ಪ್ರಕಾರ ಶೀಘ್ರದಲ್ಲೇ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಲಿದ್ದಾರೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ. Because already ವರದಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಸಬ್ಮಿಟ್ ಮಾಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ವರದಿಯನ್ನು ಆರ್ಥಿಕ ಇಲಾಖೆಗೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಆರ್ಥಿಕ ಇಲಾಖೆಯಿಂದ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ಏನು ಫಿಟ್ಮೆಂಟ್ ಇದೆ, ಅಲ್ಲಿಂದ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಿಂದ ಗ್ರೀನ್ ಸಿಗ್ನಲ್ ಬಂದಿದೆ ಅನ್ನೋದು ಒಂದು ಮಾಹಿತಿ ಬಂದಿರುತ್ತೆ ಕೆಲವೊಂದು ಸೋರ್ಸಸ್ಗಳಿಂದ. ಸೊ ಹಾಗಾಗಿ ಇನ್ನೂ ಕೂಡ ಸರ್ಕಾರದ ಆದೇಶ ಬರುವುದಿಲ್ಲ, because ನೀತಿ ಸಂಹಿತೆ ಜಾರಿಯಲ್ಲಿದೆ, ಕೋಡ್ ಆಫ್ ಕಂಡಕ್ಟ್ ಇರೋದ ಕಾರಣದಿಂದ ಇನ್ನೂ ಕೂಡ ಇಂಪ್ಲಿಮೆಂಟೇಷನ್ ಕುರಿತು ಏನಾದರೂ ಒಂದು ಆರ್ಡರ್ ಬರುತ್ತಾ ಅನ್ನೋದ್ರ ಬಗ್ಗೆ ಕಾಯ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು. ಸೊ ಹಾಗಾಗಿ ಖಂಡಿತ.